ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು? ನಮಗೆಲ್ಲ ಗೊತ್ತಾಗೋಯ್ತು.
Hello, welcome to my YouTube channel, guys. Today I am going to make a new video.
ನನ್ನೋಳು ಕಸ್ತೂರಿ,
ಅದು ಯಾರೋ ಯಾರೋ,
ನನ್ನೊಳಗೆ ಕಾವೇರಿ,
ಅವಳ್ಯಾವ ಊರೋ.
ನಿಲ್ಸು ನಿಲ್ಸು ನಿಲ್ಸು.
ರೀ ತಗೊಳ್ರಿ, Washing Machine ತಗೊಬನ್ನಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮೊಳಿ.
A few moments later.
ಏಯ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಓಯ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇದಾಕೋದು ಡಿಟರ್ಜೆಂಟು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದು.
ಏನ್ ಮಾಡ್ತದೆ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡಿ.
ಕರೆಂಟ್ ಹೋಯ್ತಲ್ಲ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
Hours later.
Oh my God! Wow!
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ. ಇಲ್ಲಿ
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
जरा सबर करो, बोला धक्का बुक्की नहीं करने का, आराम से लेने का। हाँ।
ಖಾಲಿ ಜಗ್ಬೇಕಾ?
ನೀರು ಹಸಿರು ರೂಪಾಯಿ ಬಿಟ್ಟಿರ್ತೀರ 24x7 on ನೀರಿನಲ್ಲಿ. ಇಲ್ಲಿ ಸಾಕೆಟ್ ಹಾಕಿರ್ತೀರ, ಆನ್ ಮಾಡಿರಲ್ಲ. ಹಿಂಗಿರೋದು ಮಿಷಿನು. ಮೊದಲು ಡೋರ್ ಯಾವ ಥರ ಓಪನ್ ಮಾಡ್ಬೇಕಂದ್ರೆ ಸಿಂಪಲಾಗಿ ಈ ಥರ, ಕ್ಲೋಸ್ ಮಾಡ್ಬೇಕಂದ್ರೆ ಸಿಂಪಲಾಗಿ ಈ ಥರ ಡೋರ್ ಓಪನ್ ಮಾಡ್ತೀರಾ. ನಿಮ್ಮದು 7 kg machine. 7 kg machine ಅಂದ ತಕ್ಷಣ ಯಾರ ಮನೆಯಲ್ಲೂ ತೂಕ ಮಾಡಿ ಬಟ್ಟೆ ಹಾಕಲ್ಲ, ಕರೆಕ್ಟಾಗಿ ಒಂದು ಬ್ಯಾಲೆನ್ಸ್ ಅಂತ ಹೇಳಿ. ಇದಕ್ಕೆ ಮಿನಿಮಮ್ ಬಟ್ಟೆ 4 ಪ್ಯಾಂಟು 4 ಶರ್ಟು, minimum load.
4 pant 4 shirt
Maximum 6 pant 6 shirt. ಬಿಡಿಸಿ ಬಿಡಿಸಿ ಒಂದನ್ನು ಡ್ರಮ್ ಒಳಗೆ ಹಾಕಿ. ಆಮೇಲೆ ಇಲ್ಲಿ ಓಪನ್ ಮಾಡಿ ಇಲ್ಲಿ ಲಿಕ್ವಿಡ್ ಹಾಕೊಳ್ಳಿ. ಹಾಂ, ಆ ಬಟ್ಟೆಗೆ ತಕ್ಕನಾಗಿ ಎಷ್ಟು ಬೇಕೋ ಅಷ್ಟು. ಪೌಡ್ರ್ ಯೂಸ್ ಮಾಡಬೇಡಿ. ಹಾಂ, ಕ್ಲೋಸ್ ಮಾಡ್ತೀರಾ, ಆಮೇಲೆ ಇದನ್ನು ಕ್ಲೋಸ್ ಮಾಡಿ. ಆಮೇಲೆ ಇಲ್ಲಿ ಸ್ವಿಚ್ ಹಾಕ್ತೀರಾ. ಆಮೇಲೆ ಸ್ವಿಚ್ ಹಾಕೋದು ಕೂಡ ಮಿಷಿನ್ ಆನ್ ಆಗಲ್ಲ. ಇದನ್ನು ಪವರ್ ಬಟನ್ ಕೊಟ್ಟಿರ್ತಾನೆ, ಇದನ್ನು ಪ್ರೆಸ್ ಮಾಡಿದ್ರೆ ಮಿಷಿನ್ ಆನ್ ಆಯಿತು. ಇದೆಲ್ಲ ಫಂಕ್ಷನ್ಸು 8 ಲೈಟ್ ಬಂದಿದೆಯಲ್ಲ, 8 ಫಂಕ್ಷನ್ಸು. ಈ ಕಡೆ ಫಂಕ್ಷನ್ ಬಟನ್ ಇದು, ಈ ಕಡೆ ಫಂಕ್ಷನ್ ಬಟನ್ ಇದು. ನೀವು ಯಾವುದಕ್ಕಾದ್ರೂ ಸೆಟ್ ಮಾಡಿ ಈ ಕಡೆಯಿಂದ ಈ ಕಡೆಗೆ. ಇವಾಗ ಮಿಷಿನ್ ಸ್ಟಾರ್ಟ್ ಆಗಬೇಕಲ್ಲ, ಇದು ಸ್ಟಾರ್ಟ್ ಬಟನು, ಇದು ಆನು, ಇದು ಸೆಟ್ಟು ಈ ಕಡೆದು, ಇದು ಸ್ಟಾರ್ಟು. ಈ ಎಲ್ಲ ಫಂಕ್ಷನ್ಸ್ಗೂ ಆಟೋಮೆಟಿಕ್ ಟೈಮಿಂಗ್ಸು, ಟೆಂಪ್ರೇಚರ್ ಎಲ್ಲ ಸೆಟ್ ಇರುತ್ತೆ. ನೀವೇನು ಸೆಟ್ ಮಾಡೋ ಅವಶ್ಯಕತೆ ಇರಲ್ಲ. ಬಟ್ಟೆ ಯಾವ ಥರ ಹಾಕಿರ್ತೀರೋ ಆ ಥರ ಸೆಟ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕು. ಇಲ್ಲಿಗೆ ಬರ್ತಾರೆ ಮೊದಲನೇ ಪ್ರೋಗ್ರಾಮ್ ಏನಂತಿದೆ, ನಾರ್ಮಲ್ ಅಂತಿದೆ. ಡೈಲಿ ಯೂಸ್ ಆಗೋಂಥ ಫಂಕ್ಷನ್ ಇದೊಂದೇ. ಎಲ್ಲ ಥರ ಬಟ್ಟೆ ಮಿಕ್ಸಲ್ಲಿ ಹಾಕ್ತಾಯಿದ್ರೆ ನಾರ್ಮಲ್ ಆಗಿ ಅಂತ ಹೇಳಿದ್ರೆ ಇದಕ್ಕೆ ಇಟ್ಕೊಳ್ಳಿ. ಇಲ್ಲಿಗೆ ಬರ್ತಾರೆ ಟರ್ಬೋ ವಾಶ್ ಅಂತಿದೆ. ಟರ್ಬೋ ವಾಶ್ ಅಂತ ಹೇಳಿದ್ರೆ ನಿಮಗೆ ಒಂಚೂರು ಜೆಟ್ ಸ್ಪ್ರೇ ಬೇಕು ಅಂತೇಳಿದರೆ ಸ್ಪೀಡಾಗಿರಲಿ ಅಂದರೆ ಟರ್ಬೋ ಸ್ಪೀಡ್ ಜಾಸ್ತಿ. ಟರ್ಬೋ ಅಂದರೆ ಗಾಡಿ ಓಪನ್ ಆಗುತ್ತೆ ನೋಡಿ ಟರ್ಬೋ, ಆ ಥರ. ಇಲ್ಲಿಗೆ ಬರ್ತಾರೆ ಕ್ವಿಕ್ ವಾಶ್ ಅಂತಿದೆ. ಜಾಸ್ತಿ ಕೊಳೆ ಇಲ್ಲ, ಒಂದು ಸಲ ವೇರ್ ಮಾಡ್ತಾರೆ ಬಟ್ಟೆನ, ಡೈಲಿ ವೇರ್ ಬಟ್ಟೆ ಇದ್ದರೆ ಇದಕ್ಕೆ ಇಟ್ಕೋಬೇಕು. ಕ್ವಿಕ್ ವಾಶ್ ಅಂತ ಹೇಳಿದರೆ ಇದು ಸ್ಟ್ರಾಂಗ್ ಜೀನ್ಸ್ ಅಂತ ಹೇಳಿದರೆ ಜೀನ್ಸ್ ಪ್ಯಾಂಟ್ಗಳು, ಜೀನ್ಸ್ ಶರ್ಟ್ಗಳು ಅದನ್ನೇ ಸಪ್ರೇಟಾಗಿ ವಾಶ್ ಮಾಡ್ಕೋತಾರೆ ಅಂದರೆ ಇದಕ್ಕೆ ಇಟ್ಕೋಬೇಕು. ಮಿಕ್ಸಲ್ಲಿ ಹಾಕಿದ್ರೆ ನಾರ್ಮಲ್ಗೆ ಇಟ್ಕೊಳ್ಳಿ.
ಓಕೆ.
ಮತ್ತು ಇಲ್ಲಿಗೆ ಬರ್ತಾರೆ ಪ್ರೀ ವಾಶ್ ನಾರ್ಮಲ್. ನಾರ್ಮಲಲ್ಲಿ ಪ್ರೀ ವಾಶ್ ಆಡಾಗಿರುತ್ತೆ, ಯೂಸ್ ಆಗಲ್ಲ. ಇದು ಬೇಕು ಅಂದರೆ ಇದನ್ನು ಯೂಸ್ ಆಗುತ್ತೆ. ಪ್ರೀ ವಾಶ್ ಒಂದು ಆಡಾಗಿರುತ್ತೆ ಅಷ್ಟೇ.
ಪ್ರೀ ವಾಶ್ ಅಂದರೆ
ಒಂದು ಸಲ ನೀರು ತೊಗೊಂಡು ಆಚೆ ಕಡೆ ಕಳಿಸ್ಬಿಡುತ್ತೆ. ಇದೇನು ಯೂಸ್ ಆಗಲ್ಲ, ಹಾಕಕ್ಕೆ ಹೋಗ್ಬಿಡುತ್ತೆ, ಲಿಕ್ವಿಡೆಲ್ಲ ಹೋಗ್ಬಿಡುತ್ತೆ, ಲಿಕ್ವಿಡ್ ಇಲ್ಲ ಫುಲ್ಲು ಪೂರ್ತಿ. ಅರ್ಥ ಆಗ್ತಿದೆಯಾ? ಮತ್ತು ಇಲ್ಲಿಗೆ ಬರ್ತಾರೆ ಅಕ್ವಾ ರಿಸರ್ವ್, ಇದು ಯೂಸ್ ಆಗಲ್ಲ ನಿಮಗೆ, ಬೆಂಗಳೂರು ಮೈಸೂರು ಸೈಡ್ ಯೂಸ್ ಆಗೋದು, ಹೇಳೋಕ್ಕೂ ಹೋಗಲ್ಲ. ಇಲ್ಲಿಗೆ ಬರ್ತಾರೆ ಜೆಂಟಲ್ ವೂಲ್ ಸ್ಯಾರಿ ಅಂತಿದೆ. ಇದು ನಿಮಗೆ ಸ್ಯಾರಿಗಳೇನಾದರೂ ಹಾಕ್ತಿದ್ರ ಅಂದರೆ ಸಪ್ರೇಟಾಗಿ ಇದಕ್ಕೆ ಇಟ್ಕೋಬೇಕು. ಇಲ್ಲಿಗೆ ಬರ್ತೀರಾ ಟಪ್ಲಿನ್ ಅಂತಿದೆ. ಇದು ಬಟ್ಟೆ ತೊಳೆಯೋಂಥ ಪ್ರೋಗ್ರಾಮ್ ಅಲ್ಲ, ಮಿಷಿನ್ ಕ್ಲೀನ್ ಮಾಡೋಂಥ ಪ್ರೋಗ್ರಾಮು. ಇವಾಗ ಗಾಡಿ ಓಡಿಸಿದ ಮೇಲೆ ಆಯಿಲ್ ಚೇಂಜ್ ಮಾಡ್ತೀರಾ ಮಾಡಲ್ವಾ? ಎಷ್ಟು ಕಿಲೋಮೀಟರ್ ಅಂತ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ ಸರ್?
ಮಾಡ್ತೀವಿ. ಸೀಸ್ ಆಗುತ್ತೆ.
ಬೋರು ಬಂದು ಬೋರು ಇಂಜಿನ್ ಸೀಸ್ ಆಗುತ್ತೆ. ಅದೇ ಥರ ನೋಡಿ ತಿಂಗಳಿಗೆ ಒಂದ್ಸಲ ಕಂಪಲ್ಸರಿ ಮರೀದೇನೆ ಈ ಥರ ಪೌಡ್ರ್ ಬರುತ್ತೆ, ಸಿಲ್ಟ್ರಲ್ಲಿ ಕಾಸಿಗೆ ಪೌಡ್ರು. ಮಂತ್ಲಿ ಒನ್ ಟೈಮ್ ಒಂದು ಪಾಕೆಟ್ ಕಟ್ ಮಾಡಿಬಿಟ್ಟು ಡೈರೆಕ್ಟ್ ಡ್ರಮ್ ಒಳಗಡೆ ಸುರಿದ್ಬಿಟ್ಟು ಖಾಲಿ ಮಿಷಿನ್ನ ಈ ಫಂಕ್ಷನ್ಗಿಟ್ಟು ಸ್ಟಾರ್ಟ್ ಮಾಡಿದ್ರೆ ನೀರು ತೊಗೊಂಡು ಒಳಗಡೆ ಬಟ್ಟೆ ಕೊಳೆಲ್ಲ ಏನು ಅಂದ್ಕೊಂಡಿರುತ್ತೆ ಅದೆಲ್ಲ ಸಿಲ್ಟ್ರಲ್ಲಿ ಕಾಸಿಗೆ ಪೌಡ್ರಲ್ಲಿ ಕ್ಲೀನಾಗಿ ಆಚೆ ಕಡೆ ಹೋಗುತ್ತೆ. ಮಾಡಲಿಲ್ಲ ಅಂತ ಹೇಳಿದರೆ ಸೆನ್ಸರ್ ಬ್ಲಾಕ್ ಆಗೋದು, ನೀರು ಆಚೆ ಕಡೆ ಹೋಗದೆ ಇರೋದು, ಬಟ್ಟೆ ನೀಟಾಗಿ ವಾಶ್ ಆಗದೆ ಇರೋದು, ಆ ಥರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ಆಗ್ಬಿಡುತ್ತೆ ಮಿಷಿನು. ಇನ್ಸೈಡ್ ಶೈನಿಂಗಲ್ಲೇ ಇರುತ್ತೆ, ಔಟ್ಸೈಡ್ ಮಾತ್ರ ಈ ಥರ ಆಗ್ಬಿಡುತ್ತೆ, ನಿಮಗೆ ಗೊತ್ತಾಗಲ್ಲ. ಬಟ್ಟೆ ಕೊಳೆ ಹೋಗ್ತಾರಲ್ಲ, ವೈಟ್ ಬಟ್ಟೆ ಹಾಕಿದಾಗ ಉಲ್ಟಾ ಕೊಳೆ ಅನ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಾ ಡೌಟ್ ಇದೆಯಾ?
ಅಷ್ಟೇ.
ಕಟ್ ಮಾಡಿ.
Congratulation brother, congratulation. Okay.